ಸಮಗ್ರ ಟೈಮ್ಸ್ ಪ್ರಾಯೋಜಕರು
ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. ICSE, CBSE, NCERT, ITI, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. ಸ್ನೇಹ ಬುಕ್ ಹೌಸ್, ಎಲ್ವಿಟಿ ಕಾಂಪ್ಲೆಕ್ಸ್, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ. ಡಾಕ್ಟರ್ ಡಿಎಸ್ ಶ್ರೀಹರಿ, ಬಿಡಿಎಸ್, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.
ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿರುವ ಪುನೀತ್ ಪುಣ್ಯಾಶ್ರಮ ನೊಂದ ಮನಸ್ಸುಗಳ ಗೂಡು ಎಂಬ ವೃದ್ಧಾಶ್ರಮ ಮತ್ತು ಬುದ್ಧಿಮಾಂದ್ಯರ ವಸತಿ ನಿಲಯಕ್ಕೆ ಕುಷ್ಟಗಿಯ ಇನ್ನರ್ ವೀಲ್ ಕ್ಲಬ್ನ ಪದಾಧಿಕಾರಿಗಳು ಆಗಮಿಸಿ ವೃದ್ಧಾಶ್ರಮಕ್ಕೆ ಬೇಕಾಗುವ 1 ತಿಂಗಳಿಗಾಗುವಷ್ಟು ಕಿರಾಣಿಯ ಸರಕು ಸಾಮಾನುಗಳನ್ನು ವಿತರಿಸಿದರು ಹಾಗೂ ಚಾರ್ಜಿಂಗ್ ಲೈಟ್ಗಳನ್ನು ಮತ್ತು ಚಳಿಗಾಲವಿರುವ ಕಾರಣದಿಂದಾಗಿ ಎಲ್ಲ ವೃದ್ಧರಿಗೆ ಸ್ವೆಟರ್ಗಳನ್ನು ವಿತರಣೆ ಮಾಡಲಾಯಿತು.
ಸಿಂಧನೂರಿಗೆ ನೊಂದ ಮನಸ್ಸುಗಳ ಗೂಡು ಪುನೀತ ಪುಣ್ಯ ವೃದ್ಧಾಶ್ರಮಕ್ಕೆ ಆಗಮಿಸಿರುವಂಥ ಇನ್ನರ್ ವೀಲ್ ಕ್ಲಬ್ ಕುಷ್ಟಗಿ ಅವರ ಒಂದು ಸಂಸ್ಥೆಯಿಂದ ಆಗಮಿಸಿರುವಂಥ ಎಲ್ಲ ನನ್ನ ತಾಯಂದಿರಿಗೆ ನನ್ನ ಚಿರಋಣಿ. ಇವತ್ತಿನ ದಿನ ಎಲ್ಲೋ ನಾವು ಸಿಂಧನೂರು, ಎಲ್ಲೋ ಕುಷ್ಟಗಿ. ಇವತ್ತಿನ ದಿನ ನಮ್ಮ ಸೇವೆಯನ್ನು ಮೆಚ್ಚಿಕೊಂಡು ಅವರ ಒಂದು ದಾನವನ್ನು ನಮ್ಮ ಆಶ್ರಮಕ್ಕೆ ಊಟಕ್ಕೆ ವ್ಯವಸ್ಥೆ ಮಾಡಿರುವಂಥ ಆ ಕ್ಲಬ್ಬಿನ ಎಲ್ಲ ಸಮಸ್ತ ಸದಸ್ಯರು ಆಗಮಿಸಿದ್ದಾರೆ. ಪ್ರಭಾ ಬಂಗಾರ ಶೆಟ್ಟರ್ ಅಂತೇಳಿ ಇವತ್ತಿನ ದಿನ ಅವರ ಹುಟ್ಟುಹಬ್ಬವನ್ನು ನಮ್ಮ ನೊಂದವರ ಜೊತೆಗೆ ಆಚರಿಸ್ಕೋತಾರೆ. ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಎಲ್ಲೋ ಒಂದು ಅವರು ಆಚರಿಸ್ಕೊಳ್ಬಹುದಾಗಿತ್ತು ಇಂಥ ದೊಡ್ಡ ಒಂದು ಸ್ಥಿತಿಯಲ್ಲಿ ಇದ್ದು. ನಿನ್ನೆ ನಮ್ಮ ನೊಂದವ್ರ ಜೊತೆ ಆಚರಿಸಿದ್ರೆ. ಮೇಡಮ್ ಅವರೇ, ನಿಮಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕೇಳ್ತಾ ಇದ್ದೀನಿ. ದೇವರು ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ಮಟ್ಟಿಗೆ ನೊಂದವರ ನೀರು ಒರೆಸಲಂತ ಹೇಳಿ ನಿಮ್ಮಲ್ಲಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ಹಾಗೇನೆ ನಮ್ಮ ಆಶ್ರಮಕ್ಕೆ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಆ ಒಂದು ಜೋಳದ ವ್ಯವಸ್ಥೆ ಮಾಡಿರುವಂಥ ಗೌರಮ್ಮ ಕುಡ್ತೀನಿ ಅವ್ರಿಗೆ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಹಾಗೇನೆ ಇಡೀ ಆ ಕ್ಲಬ್ಬಿನ ಮೆಂಬರ್ಸ್ಗೆ ನಾನು ಚಿರಋಣಿ ಅಂತ ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಅಲ್ಲಿಂದ ಆಶೀರ್ವಾದ ಮಾಡ್ರಿ. ನಿಜವಾಗ್ಲೂ ಬೊಪ್ಪಯ್ಯ ಸ್ವಾಮಿಯವ್ರನ್ನ ನೋಡತ್ಲೆ ಫಸ್ಟಿಗೆ ಒಂದು ವಿಭೂತಿ ಪಟ್ಟ ಹಚ್ಕೊಂಡು ಇಷ್ಟು ಸ್ಮೈಲಿಂಗ್ಲಿ ಒಂಥರ ಬ್ರೈಟಾಗಿ ನಮ್ಮ ಕಾರ್ ಮುಂದೆ ಬಂದ ತಕ್ಷಣ ನಾವು ಅದೇ ಅಂದ್ರೆ ಏನಿದು ಇಷ್ಟು ಹೊಳಿತಾ ಇದ್ದಾರೆ ಇವರು ಅಂತ ಹೇಳಿ. ಆ ಹೊಳಪು ನಿಮ್ಮ ಹೃದಯದಿಂದ ಬಂದದಂತೆ ಈಗ ಅರ್ಥ ಆಗತ್ತದ. ನಿಜವಾಗ್ಲೂ ಬರತ್ಲೆ ನಿಮ್ಮ ಮುಖ ಅಲ್ಲಿ ನೋಡತ್ಲೆ ನಾವು ಲೈಕ್ ನಾ ಮುಂದೆ ಕೂತಿದ್ನಲ್ಲ, ಖುಷಿ ಅನ್ನಿಸ್ತು. ಆ ನಿಮ್ದು ಆ ಕಳ ಈ ತರ ಸೇವೆ ಮಾಡೋದ್ರಿಂದ ಇಷ್ಟು ಚಂದ ಹೊಳೆ ಪ್ರಜ್ವಲಿಸ್ಲಿಕ್ಕತ್ತದ ಅಂತ ಹೇಳಿ ಹೇಳ್ಬೋದು ನಾನು. ಬಹಳ ಖುಷಿ ಆಯಿತು. ಇವತ್ತು ವಂದನಾ ಅವರು ಇದನ್ನ ಹೆಂಗ್ ಹುಡುಕಿದ್ರು ಅಂತಂದ್ರೆ ಜಸ್ಟ್ ಪುನೀತನ ಹೆಸರಲ್ಲೇ ಹುಡುಕಿದ್ರು ಅನ್ಸುತ್ತೆ ಅವರು. ಅವಾಗಿಂದ ಹೇಳ್ತಾನೆ ಇದ್ದಾರೆ. ಅವರು ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ. ಅವ್ರ ಅಭಿಮಾನ ಅಳಿಯಕ್ಕಾಗಂಗಿಲ್ರಿ, ಅಷ್ಟು ದೊಡ್ಡ ಅಭಿಮಾನ ಪುನೀತ್ ರಾಜ್ಕುಮಾರ್ ಬಗ್ಗೆ. ಅವರು ಪುನೀತ್ ರಾಜ್ಕುಮಾರ್ ಒಬ್ಬರು ಅವರ ಹುಟ್ಟು ಹಬ್ಬಕ್ಕ ಅಥವಾ ಅವರ ಇದಕ್ಕೆ ಪುಣ್ಯತಿಥಿಗೆ ಕಣ್ಣಿನ ಆಪರೇಷನ್ಸ್ ಮಾತ್ರ ಮಾಡಿಸೋದು ಮರೆಯಲ್ಲ.
ಕಣ್ಣಿಂದ ತಪಾಸ್ ಮಾಡಿಸೋದು, ಯಾರಿಗೆ ಅತಿ ಅವಶ್ಯ ಐತಿ ಅದ್ ಅಂಥವ್ರಿಗೆ ಆಪರೇಷನ್ ಮಾಡಿಸೋದು, ಅದನ್ನ ಅವರು ಪ್ರತಿ ವರ್ಷ ಮಾಡ್ಕೊಂತ ಬಂದಿದ್ದಾರೆ. ಅದಕ್ಕೆ ಅವರ ಸೇವೆ ನಮ್ಮ ಕ್ಲಬ್ಬಿಗೆ ಸಿಗ್ತಾ ಇರೋದು ನಿಜವಾಗ್ಲೂ ನಾವು ಬಹಳ ಮೆಚ್ಚಬೇಕು. ಅದೇ ರೀತಿ ಲಾಸ್ಟ್ ಇಯರ್ ನಮ್ಮ ಶಾರದಾ ಶೆಟ್ಟರ್ ಅವರು ಒಂದರಲ್ಲೂ ಹಿಂದ್ ಬೀಳಿಲ್ಲ. ಇದೇ ರೀತಿ ಸೇವೆ ಮಾಡಿಕೊಂಡು ನಮ್ಮ ಇಳಕಲಲ್ಲಿ ಒಂದು ವೃದ್ಧಾಶ್ರಮ ಐತಿ, ಅಲ್ಲಿ ಕೂಡ ಬಹಳ ಸೇವೆ ಮಾಡ್ತಾ ಇದ್ವಿ. ಬಟ್ ನಿಮ್ಮ ಪುನೀತ್ ಅನ್ನೋ ಹೆಸರಿಗೆ ಅಟ್ರಾಕ್ಟ್ ಆಗಿ ಇಲ್ಲಿವರೆಗೂ ನಮ್ಮನ್ನ ಕರ್ಕೊಂಡು ಬಂದಾರೆ ಇವತ್ತು. ಹಂಗಾಗಿ ನಮ್ಮ ಇವರ ಹತ್ರ ನಮ್ಮ ಕ್ಲಬ್ ಇಂದ ಸೇವೆ ಮಾಡ್ಲಿಕ್ಕೆ ಇವತ್ತು ನಾವು ಇಲ್ಲಿ ಬಂದೇವಿ. ಬಟ್ ನಾವೇನ್ ಮಾಡಕತ್ತೀವಿ ಅಂತಂದ್ರೆ, ನಾವು 50ರಿಂದ 60 ಮಂದಿ ಹೆಣ್ಮಕ್ಳಿದೀವಿ. ಎಲ್ಲರೂ ತಮ್ಮ ತಮ್ಮ ಮನೆಯ ರಾಣಿಯರೇ. ತಮಗೆ ಒಂದು ಸಂಸಾರ ನೀಗಿ ತಮ್ಮ ಕಡೆ ಒಂದು ದುಡ್ಡು ಸೇವ್ ಮಾಡ್ಕೊಂಡು ಅಥವಾ ಗಂಡಂದಿರ್ ತಾವಾಗ್ಲೇ ಹೋಗು ಸೇವೆಗೆ ಇಷ್ಟು ಕೊಡು ಅಂತ ಹೇಳಿ ಹಿಂಗೆ ನಾವು ಕಲೆಕ್ಟ್ ಮಾಡ್ಕೊಂಡು ಈ ಕ್ಲಬ್ಬಿಗೂ ಒಂದು ಸಣ್ಣ ಫೀಸ್ ಇರ್ತದೆ, ಅದನ್ನು ಕಟ್ಟಿ ನಮ್ಮೇ ದುಡ್ಡು ಹಾಕೊಂಡು ಮಾಡ್ತಾ ಇರುವಂತ ಒಂದು ಸೇವೆ ಇದು. ಯಾರ ಮನೆಯಲ್ಲಿ ಏನು ಒಂದು ಹೆಚ್ಚಿರ್ತದ ಅದನ್ನ ಈಗ ಗೌರಮ್ಮ ಕೊಡ್ತೀನಿ ಅವರು ಜೋಳ ಖರೀದಿ ಮಾಡ್ಕೊಟ್ರು ಈ ತರ. ಆಮೇಲೆ ಇವತ್ತು ಇದು ಹಿಂಗ್ ಬರ್ಡೇ ಐತಿ ಇವ್ರು ತಂದು ಕೊಟ್ರು. ಹಿಂಗೆ ಪ್ರತಿ ಸಲ ಎಲ್ಲೆಲ್ಲಿ ಅವಶ್ಯ ಇರ್ತದ ಒಬ್ರಿಲ್ಲ ಒಬ್ರು ಡೊನೇಟ್ ಮಾಡ್ತಾನೆ ಇರ್ತಾರೆ. ನನಗಾದ ವೈದ್ಯಕೀಯ ಸೇವೆ ನಾನು ಮಾಡ್ತಿರ್ತೀನಿ. ಈ ರೀತಿ ನಮ್ಮ ಕ್ಲಬ್ ನಾವು ಏನಮ್ಮ ನಡೆಸ್ಕೊಂತ ಹೋಗ್ತಾ ಇದ್ದೀವಿ. ಸೊ ಅದ್ರ ಜೊತೆಗೆ ನಮ್ದೊಂದು ಬಾಂಡಿಂಗ್, ಎಲ್ಲರೂ ಅವ್ರವ್ರ ಮನ್ಯಾಗ ಇರ್ತಾರ, ಅವ್ರಿಗೊಂಥರ ಅವ್ರದೇ ಒಂದ್ ಲೋಕ. ಆದ್ರೆ ಎಲ್ಲರೂ ಸೇರಿದಾಗ ಅದು ಒಂಥರ ಉಲ್ಲಾಸ ಬರ್ತದಲ್ಲ, ಆ ತರ ನಮಗೊಂದು ಫ್ರೆಂಡ್ಶಿಪ್ ಪ್ಲಸ್ ಇದೊಂದು ಸರ್ವಿಸ್.
ನಮಸ್ಕಾರ. ಮಾತೃ ಹಾಗೂ ಸಹೋದರ ಎಲ್ಲ ಸ್ವರೂಪವಾದ ದೇವರನ್ನೇ ನೋಡ್ತಾ ಇದ್ದೀವಿ ಅಂತ ನಮ್ಮ ಮನಸ್ಸಿಗೆ ತೃಪ್ತಿ ಅನ್ನಿಸ್ತಾ ಇದೆ. ನಾವು ತಾಯಿ ತಂದೆ ಇಲ್ಲ, ಆದ್ರೆ ನಿಮ್ಮ ಮುಖದಲ್ಲಿ ನಾನು ಇವತ್ತು ನೋಡ್ತಾ ಇದ್ದೀನಿ ನಿಮ್ಮಲ್ಲಿ. ಏನಂತಂದ್ರೆ ನಮ್ಮ ಕ್ಲಬ್ಬಲ್ಲಿ ಅವ್ರು ಹೇಳ್ದಂಗೆ ದುಡ್ಡು ಎಲ್ಲಿಂದನೂ ಬರಲ್ಲ, ಸ್ವಂತವಾಗೇ ನಾವು ಖರ್ಚು ಮಾಡಿರ್ತೀವಿ. ನಮ್ಗೆ ಏನಾದ್ರೂ ಡಾಕ್ಟರ್ಸ್ ಸೇವೆ ಬಂತು ಅಂತಂದ್ರೆ ಸಾಕು, ಅವರೇ ರೀ, ಒಂದು ಪೈಸಾನು ನಾವು ಕೊಡಲ್ಲ ಅವ್ರಿಗೆ. ಎಂಥದ್ದಿದ್ರು ಅವರೇ ಪ್ರತಿಯೊಂದು ಫ್ರೀಯಲ್ಲಿ ನೋಡ್ತಾರೆ, ಮೆಡಿಸಿನ್ಸ್ ಕೊಡ್ತಾರೆ ಅವರು. ಆಮೇಲೆ ಈಗ ಮೆನ್ಸ್ಟ್ರುವಲ್ ಹೈಜಿನ್ ಪ್ರೋಗ್ರಾಮ್ ಅಂತ ಮಾಡ್ತೀವಿ ಹುಡುಗಿಯರಿಗೆ ಹೋಗಿ ಸ್ಕೂಲಲ್ಲಿ, ಅಂದ್ರೆ ಈಗ ಮೈನರಿಯರು ಅಂತೀವಲ್ಲ, ಅದನ್ನ ಮುಂಚೆ ಆದ್ರೂ ಮೊದ್ಲು ಆಗಿಂದಾದ್ರೂ ನೀವು ಯಾವ ರೀತಿ ಸ್ವಚ್ಛತೆ ಆರೋಗ್ಯ ಕಾಪಾಡ್ಕೋಬೇಕು ಅನ್ನೋದಂತೂ ಈಗ 8ನೇ ವರ್ಷಕ್ಕೆ ಬಂದ್ರು ಕೂಡ ಒಂದು ಸಾರಿನೂ ಒಂದು ಎದಕ್ಕೂ ನಾವು ದುಡ್ಡು ಕೊಟ್ಟಿಲ್ಲ. ವೈದ್ಯಕೀಯ ಏನ್ ಸಲ ಟ್ರೀಟ್ಮೆಂಟ್ಸ್ ಇದ್ರು ಅವರೇ ಮಾಡ್ತಾ ಇದ್ದಾರೆ. ಅವರು ಒಂದು ದೊಡ್ಡ ಚಪ್ಪಾಳೆ ನನ್ನಿಂದ ಎಲ್ಲರೂ ಹೇಳ್ರಿ. ನಿಜವಾಗ್ಲೂ ಇಂಥವ್ರು ಸಿಕ್ಕಲ್ಲ. ನಾವು ಹೊಸಬರ್ನೆಲ್ಲ ಡಾಕ್ಟರ್ನ ಕರೆಸೀವಿ ಅಂದ್ರೆ ಎಷ್ಟು ದುಡ್ಡು ಕೊಡ್ಬೇಕು, ಬಂದಾಗ ಅವ್ರನ್ನ ಹೆಂಗ್ welcome ಮಾಡ್ಕೋಬೇಕು, ಕಳ್ಸಲ್ಲಿವರೆಗೂ ದೊಡ್ಡ ಜವಾಬ್ದಾರಿ. ಆಮೇಲೆ ಹುಡುಕ್ತಾನೆ ಇರ್ಬೇಕು, ಯಾವ ಡಾಕ್ಟರ್ ಕರೆಸ್ಲಿ, ಯಾರನ್ನ ಕಳಿಸ್ಲಿ, ಆಮೇಲೆ ಯಾರು ಅಷ್ಟು ಸರಿಯಾಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾರ, ಈ ತರ ಎಲ್ಲ ವಿಚಾರಗಳು ಇರ್ತಾವ. ನಮ್ಗೆ ಅವ್ರು ಇದ್ದಿದ್ದಂದ್ರೆ ಭಗವಂತಂದು ಒಂದು ಕರುಣೆ ಕೂಡ, ಕೃಪೆ ಕೂಡ ಅನಿಸ್ತತಿ. ಅವರು ಒಂದು ನಮ್ಮ ಕ್ಲಬ್ಬಿಗೆ ಬಂದಿದ್ದು, ಅವರು ಕೂಡ ಪ್ರೆಸಿಡೆಂಟ್ ಆಗ್ಯಾರ್ರಿ. ಫಸ್ಟ್ ಪ್ರಭಾ ಬಂಗಾರ ಶೆಟ್ಟರ್, ನೆಕ್ಸ್ಟ್ ತಮ್ದು ವೈದ್ಯಕೀಯ ವೃತ್ತಿ ಮಾಡ್ತಾನೆ, ಮತ್ತೆ ಸೆಕೆಂಡ್ ಟೈಮ್ ಅವ್ರು ಪ್ರೆಸಿಡೆಂಟ್ ಆದ್ರು. ಮಾಡಿದ್ರೆ ಏನೈತ್ರಿ, ನಮ್ಮ ಕ್ಲಬ್ಬಿಗೆ ನಾವ್ ಏನೇ ಇದ್ರು ಪ್ರತಿಯೊಂದು ಒಂದು ಫೈನಲ್ ಆಗ್ಬೇಕು ಅಂದ್ರೆ ಅವ್ರು ಇರ್ಬೇಕು. ನಮ್ಗೆ ಏನ್ ಪ್ರೋಗ್ರಾಮ್ ಇದ್ರು ಸ್ಟಾರ್ಟ್ ಆಗ್ಬೇಕಂದ್ರೆ ಅವ್ರು ಇರ್ಬೇಕು. ಅಕಸ್ಮಾತ್ ಅವರು ಅವತ್ತಿರ್ಲಿಲ್ಲ ಅಂದ್ರೆ ನಮ್ಗೆ ಮಿಸ್ಸಿಂಗ್ ಅನಿಸ್ತತಿ. ಬಟ್ ಕಾರ್ಯಕ್ರಮ ಅಸ್ತವ್ಯಸ್ತ ಆಗಿರ್ತೈತಿ. ಈಗ 8 ವರ್ಷ ಎಲ್ಲಾರು ಅದೀವ್ರಿ, ಈಗ 8 ವರ್ಷ ಆದ್ರೆ ಅವ್ರಿದ್ದಾಗ ಆಗುವಂತ ಒಂದು ಏನಂತೀವಿ ನಾವು, ರೀತಿ ಮೇಲೆ ನಡೆಯುವಂತ ಕಾರ್ಯಕ್ರಮ ನಡೆಯಲ್ಲ, ಹಿಂದ ಮುಂದೆ ಆಗ್ತಾವು. ಆಮೇಲೆ ಅನ್ಕೊಂತೀವಿ, ಇವ್ರು ಬಂದ ತಕ್ಷಣ ಸ್ಟಾರ್ಟ್ ಮಾಡ್ತಿರ್ತೀವಿ, ಎಲ್ಲ ಅನಿಸ್ತಿರ್ತೈತಿ ಮನ್ಸಿಗೆ. ಇವೆಲ್ಲ ಹೇಳಕ್ ಸಂತೋಷ ಅನಿಸ್ತತಿ. ಯಾಕಂದ್ರೆ ನಮ್ಮಲ್ಲಿ ಹೇಳಿದ್ರೆ ಗೊತ್ತಿರ್ತೈತಿ, ಇಲ್ಲಿ ಹೇಳಿದ್ರೆ ನಿಮಗೂ ಒಂದು ಅವ್ರ ಬಗ್ಗೆ ಒಂದು ಹೌದಲ್ಲ, ಡಾಕ್ಟರ್ ಆದ್ರೆ ಇಷ್ಟು ಸಾಮಾನ್ಯವಾಗಿದ್ದಾರ ಅನ್ನೋದು ಗೊತ್ತಾಗ್ತತಿ. ನಿಜವಾಗ್ಲೂ ಸಂತೋಷ ಅನಿಸ್ತಾ ಇದೆ. ಇವರಂತೂ ಪುನೀತ್ ರಾಜ್ಕುಮಾರ್ ಅಭಿಮಾನಿ. ನಾನ್ ಪ್ರೆಸಿಡೆಂಟ್ ಇದ್ದಾಗನು, ತಾವು ಪ್ರೆಸಿಡೆಂಟ್ ಇದ್ದಾಗನು ಹಂಗೆ ನಿಜವಾಗ್ಲೂ ಕಣ್ಣಿಂದ ಏನಿದ್ರು ಅವ್ರ ಪುಣ್ಯತಿಥಿ ದಿವಸ ಮಾಡೇ ಮಾಡ್ತಾರೆ. ದೊಡ್ಡ ಸೇವೆ ಅದು. ಎಷ್ಟು ಜನಕ್ಕಂದ್ರೆ ಅಷ್ಟು ಜನಕ್ಕೆ ಆಪರೇಷನ್ ಮಾಡಿಸ್ತಾರೆ. ಅದು ಪ್ರೈವೇಟ್ ಡಾಕ್ಟರ್ ಹತ್ರ, ಮತ್ತೆ ಎಲ್ಲೂ ಅಲ್ರಿ. ಒಬ್ಬೊಬ್ಬರಿಗೆ ಒಂದು 25ರಿಂದ ಈ ತರ ಕೊಟ್ಟು ಮಾಡಿಸ್ತೀವಿ. ಅವರು ಡಾಕ್ಟರ್ ಬಹಳ ಚೆನ್ನಾಗಿದೆ. ನಮ್ಮ ಕ್ಲಬ್ ಅಲ್ಲಿರೋ ಮೆಂಬರ್ ಹಸ್ಬೆಂಡ್ ಅವರು, ಅವರು ಕೂಡ ಕನ್ಸೆಷನ್. ಆಮೇಲೆ ಬಹಳ ಚೆನ್ನಾಗಿರೋದು ಲೇಸರ್ಸ್, ಆಮೇಲೆ ಟ್ರೀಟ್ಮೆಂಟು ಚೆನ್ನಾಗಿ ಮಾಡ್ತಾರೆ. ಏನೋ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಕೊಡುಗೆ ಇದೆ ನಮ್ಮ ಕ್ಲಬ್ ಅಲ್ಲಿ. ಈ ತರ ಸೇವೆಗಳು ಸಿಗೋದು ಕೂಡ ನಮ್ಮ ಭಾಗ್ಯ ಅನ್ಕೊಂತೀವಿ. ನಮ್ಮಲ್ಲಿ ಸುತ್ತಮುತ್ತಲು ಸಿಕ್ತಿತ್ತು.
ಎಲ್ಲರಿಗೂ ನಮಸ್ಕಾರ. ನನಗಿವತ್ತು ತುಂಬಾ ಖುಷಿ ಆಗತ್ತದ. ನಾ ಯಾವತ್ತೂ ಈ ತರ ನಾನು ಬರ್ತ್ಡೇ ಎಲ್ಲ ನಾವು ಮಾಡಲ್ಲ, ನಾವು ಕೇಕನ್ನು ಕಟ್ ಮಾಡಲ್ಲ ನಮ್ಮ ಮನೆಯಲ್ಲಿ. ನನಗೆ ಈ ತರ ಈ ಹಿರಿಯರ ಜೊತೆ ಎಲ್ಲ ನನಗೆ ಆಚರಿಸಿದ್ದು, ನನ್ನ ಎಲ್ಲರದ್ದು ಆಶೀರ್ವಾದ ಸಿಕ್ಕಿದ್ದು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನನಗೆ ಇವತ್ತು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು
ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರೀಟೇಲ್ ದರದಲ್ಲಿ ದೊರೆಯುತ್ತವೆ. ICSE, CBSE, NCERT, ITI, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. ಸ್ನೇಹ ಬುಕ್ ಹೌಸ್, ಎಲ್ವಿಟಿ ಕಾಂಪ್ಲೆಕ್ಸ್, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಡಾಕ್ಟರ್ ಡಿಎಸ್ ಶ್ರೀಹರಿ, ಬಿಡಿಎಸ್, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.